ವೀಕ್ಷಕರೇ, ಇಷ್ಟಪಟ್ಟಂತವರು ನಿಮ್ಮ ಬಳಿ ಬರದಿಕ್ಕೆ ಸತಾಯಿಸ್ತಾ ಇದ್ರೆ ಅಥವಾ ನಿಮಗೆ ಏನಾದ್ರೂ ಅವರು ಆಟ ಆಡಿಸ್ತಾ ಇದ್ರೆ, ಒಟ್ಟು ಅವರು ಬರ್ತಾ ಇಲ್ಲ, ಯಾವುದೇ ಕಾರಣಕ್ಕೂ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಬರ್ತಾ ಇಲ್ಲ ಅನ್ನೋಂಥದ್ದಾದ್ರೆ ಈ ಸರಳ ತಂತ್ರವನ್ನು ಮಾಡಿ ನೋಡಿ. ಒಂದು ತಟ್ಟೆಯನ್ನ ತೆಗೆದುಕೊಳ್ಳಿ. ಆ ತಟ್ಟೆಯಲ್ಲಿ ಸ್ವಲ್ಪ ಅಕ್ಷತೆ ಕಾಳನ್ನ ಮಾಡ್ಕೊಳ್ಳಿ, ಆಯ್ತಾ? ಅಕ್ಷತೆ ಕಾಳನ್ನ ಮಾಡ್ಕೊಂಡು ಅದ್ರ ಮೇಲ್ಭಾಗದಲ್ಲಿ ಎರಡು ವೀಳ್ಯದೆಲೆಯನ್ನ ಇಡಿ. ವೀಳ್ಯದೆಲೆಯನ್ನ ಇಟ್ಬಿಟ್ಟು ಅದ್ರ ಮೇಲ್ಭಾಗದಲ್ಲಿ ವೀಕ್ಷಕರೇ ಒಂದು ಮಣ್ಣಿನ ಪಣತೆಯನ್ನ ಇಡಿ, ಆಯ್ತಾ? ಆ ಮಣ್ಣಿನ ಪಣತೆ ತುಂಬದಲ್ಲಿ, ಆ ಮಣ್ಣಿನ ಪಣತೆಯಲ್ಲಿ ನೀವು ಇಷ್ಟಪಟ್ಟಂತವರ ಹೆಸರು ಮತ್ತೆ ನಿಮ್ಮ ಹೆಸರನ್ನ ಆ ಪಣತೆಯಲ್ಲಿ ಇಟ್ಬಿಟ್ಟು ಅದ್ರ ಮೂ ಅದ್ರ ಪೂರ್ತಿಯಾಗಿ ಸಂಪೂರ್ಣವಾಗಿ ನೀವು ಒಂದು ಕಲ್ಲುಪ್ಪನ್ನ ತುಂಬಿ, ಆಯ್ತಾ? ಕಲ್ಲುಪ್ಪನ್ನ ತುಂಬಿಟ್ಟು ವೀಕ್ಷಕರೇ, ಅದ್ರ ಮೇಲ್ಗಡೆ ಆ ಉಪ್ಪಿನ ಮೇಲ್ಭಾಗದಲ್ಲಿ ನೀವು ಒಂದು ತುಪ್ಪದ ದೀಪವನ್ನ ಹಚ್ಬಿಟ್ಟು ನೀವು ದೇವರ ಕೋಣೆಯಲ್ಲಿ ಇಟ್ಬಿಡಿ, ಆಯ್ತಾ? ಅವತ್ತು ಪೂರ್ತಿ ಒಂದು ದಿನ ರಾತ್ರಿ ಅದು ತುಪ್ಪ ದೀಪ ಉರಿತಾ ಇರ್ಬೇಕು. ಅದು ಉರಿದು ಉರಿದು ಹೊಟ್ಟೆ ಏನಪ್ಪ ಅದು ಅದಾಗದೆ ಆರು ಹೋಗುತ್ತೆ, ಆಯ್ತಾ? ಅದು ಆರಿ ಹೋದ್ಮೇಲೆ ಮಾರನೇ ದಿನ ನಿಮಗೆ ಬೆಳಗಿನ ಜಾವ ನೀವು ಇಷ್ಟಪಟ್ಟಂಥವರು ಎಲ್ಲೇ ಇರ್ಲಿ, ಯಾವುದೇ ಸಂದಿಗ್ಧ ಪರಿಸ್ಥಿತಿನಲ್ಲಿ ಇದ್ರೂ ಕೂಡ ಅವರು ನಿಮ್ಮ ಹತ್ರ ಹುಡಿಕೊಂಡು ಬರೋದ್ರಲ್ಲಿ ಯಾವುದೇ ತರದ ಸಂಶಯ ಇಲ್ಲ. ಗಂಡ ಹೆಂಡತಿ ನಡುವೆ ಕಲಹ ಆಗಿದ್ರು ಕೂಡ ಈ ಒಂದು ತಂತ್ರವನ್ನ ಮಾಡಿ, ಆಯ್ತಾ? ಮಣ್ಣಿನ ಪಣತಿಯಲ್ಲಿ ನೀವು ಮತ್ತೆ ನೀವು ಇಷ್ಟಪಟ್ಟಂತರ ಹೆಸರನ್ನ ಬರೆದ್ಬಿಟ್ಟು ಉಪ್ಪನ್ನ ತುಂಬಿಸಿ ಉಪ್ಪಿನ ಮೇಲ್ಗಡೆ ಈ ತುಪ್ಪದ ದೀಪವನ್ನ ಹಚ್ಚಿ ಈ ಸರಳ ತಂತ್ರವನ್ನ ಮಾಡಿ ನೀವು ಇಷ್ಟಪಟ್ಟಂತವ್ರನ್ನ ನೀವು ಬರ ಮಾಡ್ಕೊಳ್ಳಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.